ನನಗೆ ಹೊರಗಡೆ ಕೆಟ್ಟ ಜನಗಳಿದ್ದಾರೆ ಅಂತಲೇ ಗೊತ್ತಿರಲಿಲ್ಲ. ಒಂಥರ ಕೆಟ್ಟ ಜನಗಳಿದ್ದಾರೆ ಹೊರಗಡೆ, ಪ್ರಪಂಚ ಹೊರಗಡೆ ಬರೀ ಒಳ್ಳೆಯವರೇ ಅಲ್ಲ, ಕೆಟ್ಟವರು ಇದ್ದಾರೆ, ಚೀಟ್ ಮಾಡ್ತಾರೆ, ನಮಗೆ ಮೋಸ ಮಾಡ್ತಾರೆ.
ಹ್ಮ್. ಹೇಗೆ ಅಂದ್ರೆ ಏನಾಯ್ತು ಅಂತದ್ದು? ಅಂದ್ರೆ ಕೆಟ್ಟ ಜನಗಳ ಪರಿಚಯ ಹೆಂಗಾಯ್ತು ನಿಮ್ಗೆ?
ಹೊರಗಡೆ ಹೋಗಿ ಎಲ್ಲಾದರೂ ಒಂದು ಕೆಲಸ ಮಾಡೋಕ್ಕೋಗಿ ನಿಮ್ಗೆ ಕ್ಲೀನಾಗಿ ಕೆಟ್ಟ ಜನಗಳು ಗೊತ್ತಾಗ್ತಾರೆ, ಗೊತ್ತಾಗ ಇರ್ತಾರೆ.
ಹ್ಮ್. ಹ್ಮ್.
ನಾ ಹೇಳ್ತೀನಿ, ಇದು ಪಾಸಿಟಿವಿಟಿ ನೆಗೆಟಿವಿಟಿ ಇದೆಯಲ್ಲ, ಇದು ಎಲ್ಲ ಥರ ಜನಗಳು ಇರ್ತಾರೆ.
ಹ್ಮ್.
ಪಾಸಿಟಿವ್ ಜನಗಳು ಇರ್ತಾರೆ, ನೆಗೆಟಿವ್ ಜನಗಳು ಇರ್ತಾರೆ.
How you faced it? ಅಂದ್ರೆ ನಿಮ್ ನಿಮ್ ಜ
ನಮಗೇನಾಗುತ್ತೆ ಅಂದರೆ, ಒಂದು ಕ್ಲೋಸ್ ಅಟ್ಮಾಸ್ಫಿಯರಲ್ಲಿ ಇದ್ದಾಗ ನಾವು ನಮಗೆ ನಮ್ಮದೇ ಒಂದು ನಿಟ್ಟಲ್ಲಿ ಬದುಕ್ತಾ ಇರ್ತೀವಿ. ಆವಾಗ ನಮಗೆ ಹೊರಗಡೆ ಜನಗಳು ಈ ಥರ ಎಲ್ಲ ಇರ್ತಾರೆ ಅಂತ ಗೊತ್ತಿರಲ್ಲ ಯೂಶ್ವಲಿ ಹೌಸ್ ವೈಫ್ಸ್ಗೆ. ಹೊರಗಡೆ ಹೋದಾಗ ಎಸ್ ಅಲ್ಲಿ ಒಂದು ಮಾತಾಡಿರ್ತಾರೆ. ಇವಾಗ ಫ್ಲವರ್ ಬಿಸ್ನೆಸ್ಸು ನಾನು ಫಸ್ಟು ವಿಪ್ರೋ ಸ್ಟಾರ್ಟ್ ಮಾಡಿಕೊಂಡೆ.
ಹ್ಮ್.
ವಿಪ್ರೋನಲ್ಲಿ ನಂಗೆ ಒಳ್ಳೆಯ ಅನುಭವ, ಅಂದರೆ ಅಲ್ಲೆಲ್ಲ ಒಂಥರ ಡೀಸೆಂಟ್ ಜನಗಳು.
ಹ್ಮ್.
ಅಲ್ಲೊಂದು ನಲ್ವತ್ತೈದು ಬೊಕೇಸ್ ಮಾಡ್ತಾಯಿದ್ದೆ. ತುಂಬ ಕಷ್ಟಪಟ್ಟಿದ್ದೀನಿ.
ಹ್ಮ್.
ಕಷ್ಟ ಎಷ್ಟಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಫಸ್ಟ್ ನನಗೆ ವರ್ಕ್ ಆರ್ಡರ್ ಸಿಕ್ಕಾಗ forty five bouquets ಒಂದು ದಿನಕ್ಕೆ.
Forty five bouquets.
ಅದನ್ನು ಎರಡು ದಿನ ಚೇಂಜ್ ಮಾಡ್ತಾಯಿದ್ದೆ ನಾನು.
Hmm, hmm.
ಅದು ಇದನ್ನು ಚೇಂಜ್ ಮಾಡಿ ಎಲ್ಲ ಅದು ಒಂದು forty five thousand rupees per month ನನಗೆ ಇದ್ದಿದ್ದು ಆವಾಗ.
Hmm, hmm, hmm.
ಫಾರ್ಟಿ ಫೈವ್ ತೌಸಂಡ್ ರುಪೀಸ್ ಅದನ್ನೇ ಎಲ್ಲ ಕಡೆ ಹೇಳ್ತಾರೆ. ಕೆಲವು ನ್ಯೂಸಲ್ಲಂತಲೂ ಹೇಳ್ತಾರೆ ಐನೂರು ರೂಪಾಯಿಂದ ನಷ್ಟ. ಐನೂರು ರೂಪಾಯಿಂದ ಏನು ಮಾಡೋಕ್ಕಾಗತ್ತೆ? ಐನೂರು ರೂಪಾಯಿಂದ ಅಲ್ಲ, ವಿಪ್ರೋಗೆ ಫಸ್ಟ್ ಡೇ ಇನ್ವೆಸ್ಟ್ಮೆಂಟ್ಗೆ ನಂಗೆ ಐದು ಸಾವಿರ ರೂಪಾಯಿ ಬೇಕಿತ್ತು.
First day. Hmm.
First day demonstration ಮಾಡುವಾಗ ನಾನು ಹೋಗೋಕ್ಕೆ ಎಲೆಕ್ಟ್ರಾನಿಕ್ ಸಿಟಿಗೆ ಆಟೋಗೆ, ಆಮೇಲೆ ಇದಕ್ಕೆ ಎಲ್ಲ ಇದೆಯಲ್ಲ, ನನಗೆ ಐದು ಸಾವಿರ ರೂಪಾಯಿ ಬೇಕಿತ್ತು. ನನಗೆ ನಮ್ಮ ಹಸ್ಬೆಂಡ್ಗೆ ನನಗೆ ಮೆಚುರಿಟಿ ಇದೆ ಅಂತ ಅವ್ರು ಯಾವತ್ತೂ ಕನ್ಸಿಡರ್ ಮಾಡಿಲ್ಲ. ಹಾಗಾಗಿ ಅವರು ನನಗೆ ಹೆಲ್ಪ್ ಮಾಡೋ ಸಾಧ್ಯತೆಗಳೇ ಇರಲಿಲ್ಲ. ಆಮೇಲೆ ಲೈಕ್ ನನ್ನ ಫ್ರೆಂಡ್ ಸರೋಜಾ ಇವಾಗ ಮೈಸೂರಲ್ಲಿದ್ದಾರೆ, ಅವ್ರನ್ನ ಕೇಳಿದೆ.
Hmm.
She will be watching this, I think, and I have to be great.
Hmm, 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 hmm.
ಯಾವಾಗಲೂ ಅವ್ರಿಗೆ ನಾನು ಗ್ರೇಟ್ಫುಲ್ ಆಗಿರ್ತೀನಿ.
Hmm.
ಆ್ಯಂಡ್ ಅವರು ಆ್ಯಕ್ಚುಲಿ ನನಗೆ ಫೈವ್ ತೌಸಂಡ್ ರುಪೀಸ್ ಕೊಟ್ಟರು.
ಓಕೆ.
ನಾನು ಸಿಟಿ ಮಾರ್ಕೆಟ್ಗೆ ಹೋಗಿ ಎಲ್ಲ ತೊಗೊಂಡು ಸರೋಜನ್ನು ಜೊತೇಲಿ ಕರ್ಕೊಂಡು ವಿಪ್ರೋಗೆ ಹೋಗಿ ಲೈಕ್ I demonstrated.
ಹಾ. ಓಕೆ.
ಆಮೇಲೆ ನಂಗೆ ನಲ್ವತ್ತೈದು ಸಾವಿರ ರೂಪಾಯಿನ ಆರ್ಡ್ರ್ ಸಿಕ್ತು.
ವಾವ್!
ಆವಾಗ my mind started dreaming, ನಾನೇನೋ ಮಾಡಿರ್ತೀನಿ ನನ್ನ ಮಕ್ಕಳಿಗೆ, ನಾನು ಹಾರ್ಡ್ ವರ್ಕ್ ಮಾಡಿದ್ರೆ ನನ್ನ ಮಕ್ಕಳು ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ, ಓದೋದ್ರಲ್ಲಿ ಇಲ್ಲದೇ ಇದ್ದರು ಈಗ ಫ್ಲೋರಲ್ ಡೆಕೋರೇಷನು ಅದರಲ್ಲಿ ತುಂಬ ದುಡ್ಡಿದೆ ಅಂತ. ಆಮೇಲೆ ಫಸ್ಟ್ ವಿಪ್ರೋ ಆಯಿತು.
ಹ್ಮ್.
ಆಮೇಲೆ ಇನ್ನೊಂದು ಐದಾರು ಕಂಪ್ನೀಸ್ ಅಲ್ಲೇ ಹಿಡ್ಕೊಂಡೆ.
ಹ್ಮ್.
ಆಮೇಲೆ ವಿಪ್ರೋನವ್ರು ನನ್ನ ಈವೆಂಟ್ ಆರ್ಗನೈಸ್ ಮಾಡೋಕ್ಕೆ ಕೇಳಿದ್ರು.
Wow!
So music already knowledge ಇದ್ದಿದ್ದರಿಂದ ಮ್ಯೂಸಿಕ್ಕು ಎತ್ ಇದು ಕ್ಲಾಸಿಕಲ್ ಮ್ಯೂಸಿಕ್ಕು ಇದು ಎಲ್ಲ ನಾನು ಅರೇಂಜ್ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಅವ್ರು ನನ್ನ ಲೀಲಾ ಪ್ಯಾಲೇಸಿಗೆ ಕಳ್ಸೋಕ್ಕೆ ಶುರು ಮಾಡಿದ್ರು.
ಹ್ಮ್, ಹ್ಮ್.
ಅಲ್ಲಿ ಇವೆಂಟ್ ಆರ್ಗನೈಸ್ ಮಾಡಿ ಅಲ್ಲಿ ವಿ ಐ ಪಿ ಕ್ಲೈಂಟ್ಸ್ ಇರ್ತಾಯಿದ್ರು ಅಲ್ಲಿಗೆ ಎಲ್ಲ ಅಂತ. I flew to Veene, ಆ ಥರ ಎಲ್ಲ ಅರೇಂಜ್ ಮಾಡುವೆ.
ಅಲ್ಲಿ ನನಗೆ ಐಡಿಯಾ ಬಂದಿದ್ದು ಬ್ಯಾಂಕ್ವೆಟ್ ಡೆಕೋರೇಷನ್ಸ್ ಬಗ್ಗೆ.
Banquet decorations.
back Banquet ಡೆಕೋರೇಷನ್ಸಲ್ಲಿ ದುಡ್ಡಿದೆ ಅಂತ.
ಹ್ಮ್.
ಸೊ ಬ್ಯಾಂಕ್ವೆಟ್ ಡೆಕೋರೇಷನ್ಸ್ ನಾನು ಲೀಲಾ ಪ್ಯಾಲೇಸಲ್ಲಿ ಹೋಗಿ ಅಲ್ಲಿ ಅವರ ಸಿತಾರ ಹಾಲ್ನ ತಗೊಂಡೆ. ಅದಾದಮೇಲೆ ಲೈಕ್ ನನಗೆ I got ನಂಗೆ ಗೊತ್ತಾಗೋಯ್ತು ಈಗ ಇದು ಏನಿದು ಬಿಸ್ನೆಸ್ ಅಂತ. ಸೊ ಅಲ್ಲಿ ಮಾಡೋಕ್ಕೆ ಶುರು ಮಾಡಿದೆ ಬ್ಯಾಂಕ್ವೆಟ್ ಡೆಕೋರೇಷನು. ಆಮೇಲೆ ಅಲ್ಲಿಂದ ಇನ್ನೊಂದು ಚೌಲ್ಟ್ರಿ, ಇನ್ನೊಂದು ಇದು ಅದು ಇದು ಇದು ಅಂತೆಲ್ಲ ಮಾಡಿಕೊಂಡು ಲೈಕ್ ನಾನು ಫುಲ್ ಫ್ಲೆಜ್ಡು ಫ್ಲೋರಲ್ ಡಿಸೈನರ್ ಆಗಿಬಿಟ್ಟೆ, ಫ್ಲೋರಲ್ ಡೆಕೋರೇಟರ್.
ಹ್ಮ್, ಹ್ಮ್, ಹ್ಮ್.
ಆಮೇಲೆ ಜೊತೆಗೆ ಅಲ್ಲಿ ವಿಪ್ರೋನಲ್ಲಿ ಮಾಡಿ ಒಂದು ತಿಂಗಳಾದಮೇಲೆ ದಾಸ್ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಂತ ಅಲ್ಲೊಂದು ನಂದೊಂದು ಔಟ್ಲೆಟ್ ಸ್ಟಾರ್ಟ್ ಮಾಡಿದೆ.
ಔಟ್‌ಲೆಟ್. ಓಹ್! ವಾವ್! ಹಾ.
ಅಲ್ಲಿ ಅವರು ಮಿಸ್ಟರ್ ಸುಧಾಮ್ ದಾಸ್ ಅಂತ, ಇವಾಗ ಅವ್ರು M L C M L ಸಿನೋ M ಪಿನೋ M L C M L C ಅವರು ಅವಾಗ ಕಮರ್ಷಿಯಲ್ ಟ್ಯಾಕ್ಸ್ ಇದರಲ್ಲಿ ಭಾಳ ಹೈ ಪೋಸ್ಟಲ್ಲಿದ್ದರು.
ಹ್ಮ್. ಹ್ಮ್, ಹ್ಮ್.
ಅವ್ರ ಹತ್ರ ಹೋಗಿ ಕೇಳಿದೆ, ನನ್ನ ಹತ್ರ ಇದ್ದಿದ್ದೆ ಹದಿನೈದು ಸಾವಿರ, ಲೈಕ್ ನನಗೆ ನಿಮ್ಮ ಇದರಲ್ಲಿ ಒಂದು ಕಾಂಪ್ಲೆಕ್ಸಲ್ಲಿ ಒಂದು ಜಾಗ ಕೊಡಿ ಅಂತ.
ಹ್ಮ್.
ಅವ್ರು ಹೇಳಿದ್ರು ನಮ್ಮದು ಮಿನಿಮಮ್ ಎರಡು ಲಕ್ಷ ಅಮ್ಮ ನಮಗೆ ಕೊಡೋಕ್ಕೆ. ನಾನು ಹೇಳಿದೆ ನನ್ನ ಹತ್ರ ಎರಡು ಲಕ್ಷ ಇಲ್ಲ, ನನ್ನ ಹತ್ರ ಹದಿನೈದು ಸಾವಿರ ರೂಪಾಯಿ ಇದೆ, ಹದಿನೈದು ಸಾವಿರ ರೂಪಾಯಿಗೆ ಏನು ಕೊಡ್ತೀರಾ? ಒಂದು ಗೂಡು ಗೂಡು ಕೊಟ್ಟರು. ಆ ಗೂಡನ್ನೇ ನಾನು ಲೈಕ್ ನೆಕ್ಸ್ಟ್ ಮಂತ್ ಮನಿನಲ್ಲಿ ದುಡ್ಡಲ್ಲಿ ಆ ಗೂಡಿಗೆ ಶೆಲ್ಫ್ಸ್ ಎಲ್ಲ ಮಾಡಿ ಎಲೆಕ್ಟ್ರಿಕ್ ಇದು ಮಾಡಿ ಅಲ್ಲಿ ನನ್ನ ಮಗ ನನಗೊಂದು ಹೆಸರು ಕೊಟ್ಟ ನನ್ನ ಫ್ಲವರ್ ಬಿಸ್ನೆಸ್ಗೆ, ಕ್ಯಾಲಿಕ್ಸ್ ಕರೋಲಾ ಅಂತ ಕೊಟ್ಟ ನಿತಿನ್.
ಓಕೆ. ಹ್ಮ್. ಹಾ.
ಆಮೇಲೆ ಕ್ಯಾಲಿಕ್ಸ್ ಕರೋಲಾ ಸಿಗಲಿಲ್ಲ, ಕ್ಯಾಲಿಕ್ಸ್ ಸಿಕ್ತು. ಕ್ಯಾಲಿಕ್ಸ್ ಸಿಕ್ತು. ಆ ಕ್ಯಾಲಿಕ್ಸ್ ಅಂತ ಬೋರ್ಡ್ ಹಾಕಿ I started. ಅಲ್ಲಿಂದ ಕಾ ಫೋನ್ ನಂಬರ್ ಹಾಕಿದೆ, ಅಲ್ಲಿಂದ ಕಾಲ್ಗಳು ಬರೋಕ್ಕೆ ಶುರುವಾಯಿತು. ಒಂದು ಆಮೇಲೆ ಸ್ವಲ್ಪ ದಿನ ಆದಮೇಲೆ ಕೇಳಿದೆ, ಆ ಮೂಲೆಯಲ್ಲಿ ಒಂದು ಟೆನ್ ಬೈ ಟೆನ್ ಜಾಗ ಇದೆ, ಅದು ಯೂಸ್ ಮಾಡ್ಕೊಳ್ಳ ಅಂತ.
ಓಕೆ.
ಅದಕ್ಕೆ ಅವರು ಓಕೆ ಅಂದರು. ಅವ್ರು they cooperated me so much, ಅವರು ಸುಧಾಮ್ ದಾಸ್ ಮತ್ತು ರವೀಂದ್ರ ಅಂತ.
ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಆಮೇಲೆ ಆ ಮೂಲೆಯಲ್ಲಿ I raise one fabrication Ted unit.
ಓಹ್!
ಒಬ್ಬ ಹುಡುಗನ ಕೂರಿಸ್ದೆ, ಅರ್ಜುನ್ ಅಂತ. ಆ ಫಸ್ಟ್ ಡೇ ಎರಡು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದೆ, ಬಿಸ್ನೆಸ್ ಆಗಲಿಲ್ಲ. ಅದೇನು ಆಮೇಲೆ ಸ್ಯಾಟರ್ಡೇ ಏಳು ಸಾವಿರ ರೂಪಾಯಿನೋ ಬಿಸ್ನೆಸ್ ಆಯಿತು.
ಓಕೆ.
ಆಮೇಲೆ ಲೈಕ್ it my mind ಇದು. ಆಮೇಲೆ ಸಂಡೇ ಹದಿನೈದು ಸಾವಿರ ಆಯಿತು ಆ ಕಾಲದಲ್ಲಿ.
ಓಹ್! ಆ ಕಾಲದಲ್ಲಿ.
ಹ್ಞೂ ಆಮೇಲೆ ದಟ್ ಚೆನ್ನಾಗಿ ಆಗಕ್ಕೆ ಸ್ಟಾರ್ಟ್ ಆಯಿತು ಫ್ಲವರ್ ಬಿಸ್ನೆಸ್ಸು.
ಓಹ್! <laughs>
ಹೀಗೆ ನನ್ನ ಈವೆಂಟ್ಸು ಕಂಟಿನ್ಯೂ ಆಗೋಯಿತು, ಈವೆಂಟ್ ಪ್ರಾಡಕ್ಟ್ ಪ್ರೆಸೆಂಟೇಷನು ಅದು ಇದು ಎಲ್ಲ.
ಹ್ಮ್, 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 ಹ್ಮ್.
ಆಮೇಲೆ ಒಂದು I got the order from Micro Bosch.
ಓಹ್!
Micro ಬಾಷಲ್ಲಿ ಹೋದಾಗ ನಾನು ಅಲ್ಲಿ ತುಂಬ ಒಳ್ಳೆ ವರ್ಕ್ ಮಾಡಿದೆ. ಅದಕ್ಕೆ ಅವರು ತಮ್ಮಣ್ಣ ಸುರೇಶ್ ಅಂತೆಲ್ಲ ಇದ್ದರು ಜನರಲ್ ಮ್ಯಾನೇಜರ್ಸು. ಅವ್ರು ನಂಗೆ ಹೇಳಿದ್ರು, ಆಲ್ಬರ್ಟ್ ಹಿರೋನಿಮಸ್ ಮನೆ ಲ್ಯಾಂಡ್ಸ್ಕೇಪಿಂಗ್ ಮಾಡ್ತೀರಾ ಅಂತ.
ಹ್ಮ್.
ಸೊ ಅವಾಗ ನಂಗೆ ಲ್ಯಾಂಡ್ಸ್ಕೇಪಿಂಗ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಲ್ಯಾಂಡ್ಸ್ಕೇಪಿಂಗ್ ಲೈಕ್ ಏನು ಲ್ಯಾಂಡ್ಸ್ಕೇಪಿಂಗ್ ಅಂದರೆ, ನಮ್ಮ ಅಣ್ಣ ಒಬ್ಬ ಬುದ್ಧಿವಂತ ಇದ್ದ, ಯೋಗ ನರಸಿಂಹ ಅಂತ.
ಓಕೆ. ಹಾ, ಹಾ.
ಅವನನ್ನು ಕೇಳಿದೆ ಲ್ಯಾಂಡ್ಸ್ಕೇಪಿಂಗ್ ಅಂದರೆ ಏನು ಅಂತ. ಅದಕ್ಕೆ ಅವನೇ ಹೇಳ್ದ, ನೋಡು, ಇದು ಎಲ್ಲ ಗಾರ್ಡನ್ ಎಲ್ಲ ಮಾಡೋದು. ಆ ಟೈಮಲ್ಲಿ ನಮಗೆ ಬೆಂಗಳೂರಿನಲ್ಲೆಲ್ಲ ಲ್ಯಾಂಡ್ಸ್ಕೇಪಿಂಗ್ ಎಲ್ಲ ಇರಲಿಲ್ಲ,
ಅಷ್ಟು ಇನ್ನೂ ಶುರು ಆಗಿರಲಿಲ್ಲ.
ಎಲ್ಲೋ ಒಂದೊಂದು ಕಡೆ ಇರ್ತಿತ್ತು ಅಷ್ಟೇ.
ಹ್ಮ್, ಹ್ಮ್.
ಆಮೇಲೆ ಅವ್ನು ನಮ್ಮ ಅಣ್ಣನೇ ಸಜೆಸ್ಟ್ ಮಾಡ್ದೆ, ಹೋಗು ಸಪ್ನಾ ಬಸ್ ಬುಕ್ ಓದ್ಕೋ, ಬುಕ್ ಸಿಗ್ಬೋದು ನಿನಗೆ.
ಓಕೆ.
ಆವಾಗ ಇಂಟರ್ನೆಟ್ ಎಲ್ಲ ಇರಲಿಲ್ಲ. ಆಮೇಲೆ ಲೈಕ್ ಎಲ್ಲೋ ಒಬ್ಬೊಬ್ಬರು ಯೂಸ್ ಮಾಡೋರು ಇಂಟರ್ನೆಟ್.
ಹ್ಮ್, ಹ್ಮ್, ಹ್ಮ್.
ಈ ಥರ ಗೂಗಲ್ಲು ಅಲ್ಲಿ ಟಕ್ ಅಂದ ತಕ್ಷಣ ಪಕ್ಕ ಪಟ್ ಅಂತ ಬರೋದು ಇನ್ಫಾರ್ಮೇಷನು, ಆ ಥರ ಎಲ್ಲ ಇರಲಿಲ್ಲ.
<laughs>
ಆಮೇಲೆ ಹೋಗಿ ಅಲ್ಲಿ ಬುಕ್ಗಳು ಎಲ್ಲ ಎಕ್ಸ್ಪೆನ್ಸಿವ್ ಬುಕ್ಕು, ಅದು ತೊಗೊಳಕ್ಕೆ ಅಫೋರ್ಡಬಲ್ ಆಗಿರಲಿಲ್ಲ ನಾನು.
ಹ್ಮ್, ಹ್ಮ್, ಹ್ಮ್.
ಸೊ ಅಲ್ಲೇ ಕೂತ್ಕೊಂಡು ಓದ್ಕೊಂಡು ಅಲ್ಲೇ ನಾನು ನೋಟೆಲ್ಲ ಮಾಡಿಕೊಂಡು, ಅವ್ರ ಪಾಪ ಚೇರೆಲ್ಲ ಕೊಟ್ಟರು.
ಅಲ್ಲೇ ಕೂತ್ಕೊಂಡು ಓದ್ತಿದ್ರಿ. <laughs>
ಎರಡು ದಿನ ಹೋದಾಗ ಮೂರನೇ ದಿನ ಚೇರೆಲ್ಲ ಕೊಟ್ಟರು. ನಾನು ಪೆನ್ನು ಬುಕ್ಕು ತೊಗೊಂಡೋಗಿ ಎಲ್ಲ ನೋಟ್ ಮಾಡಿ ನನ್ನ ಫಸ್ಟ್ ವರ್ಕ್ ಆಲ್ಬರ್ಟ್ ಹಿರಾನಿಮಸ್ ಮನೆ.
ಓಹ್! ವಾವ್!
ಲೈಕ್ ನಾನು ತುಂಬ ಅಪ್ರಿಷಿಯೇಷನ್ ಸಿಕ್ತು ನನಗೆ ಅದಕ್ಕೆ.
ಹ್ಮ್, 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 ಹ್ಮ್.
ಕ್ಯಾಂಡಲ್ ಗಾರ್ಡನ್ ಮಾಡಿ ಒಬ್ಬ ವರ್ಕರ್ ಇರಲಿಲ್ಲ. ಏನಾದರೂ ಏನಾದರೂ ಮನಸ್ಸಿದ್ದರೆ ಏನಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ನಾನೇ ಸಾಕ್ಷಿ.
ವಾವ್! ಒಬ್ಬೇ ಒಬ್ಬ ವರ್ಕರು ಇಲ್ಲದೆ ಎಷ್ಟು ಸ್ಕ್ವೇರ್ ಫೀಟ್ ಇತ್ತದು?
ಅದು ತುಂಬ ಪಾಶ್ ಮನೆ, ಜಯನಗರ್ ಸೆವೆಂತ್ ಬ್ಲಾಕಲ್ಲಿ.
ಓಹ್!
ಅದು ಲೈಕ್ ನನಗೆ ಆ ಮನೆ ನೋಡ್ಬೇಕಂತ ಭಾಳ ಆಸೆ ಇತ್ತು. ಅಲ್ಲಿ ಕ್ಯಾಂಡಲ್ ಗಾರ್ಡನ್ ಮಾಡಿದೆ, ದೊಡ್ಡ ಮನೆ. It is Like ನಾನೊಂದು ಮೂರು ಐದು ನಾಲ್ಕು ಸಾವಿರ ಸ್ಕ್ವೇರ್ ಫೀಟಲ್ಲಿ ನಾನು ಗಾರ್ಡನ್ ಮಾಡಿದ್ದು.
hmm. ಓಕೆ.
ಸೊ ನಂಗೆ ಒಬ್ಬ ಕೆಲಸದವನಿಲ್ಲ, ನನ್ನದೇ ಐಡಿಯಾ, ನನ್ನದೇ ಕ್ಯಾಂಡಲ್ ಗಾರ್ಡನು, ನನ್ನದೇ ಐಡಿಯಾದಲ್ಲಿ ನಾನು ಮಾಡಿದೆ. Like it was beautiful actually.